Shivaraj Kumar ಪಾಪ ಒಳ್ಳೆಯ ನಟ, ಆ ಥರ ಕಾಯಿಲೆ ಬರಬಾರ್ದಾಗಿತ್ತು, ಕಾಯಿಲೆ ಬಂತು. ನಮ್ಮ ಮನಸ್ಸಿನಲ್ಲೇ ಪಾಪ ಒಳ್ಳೇದಾಗಲಿ ಅಂತ ಬೇರೆಯವ್ರ ಥರ ತಮಟೆ ಹೊಡ್ಕೊಂಡು ನಿಂತ್ಕೊಳ್ಳಿಲ್ಲ. ಶಿವರಾಜ್ ಕುಮಾರು ನನಗೆ ಚಂದ, ಸರಿ, ಅವ್ರ ತಮ್ಮನೂ ಚಂದ, ಅವ್ರ ಅಣ್ಣೂ ನನಗೆ ಬೇಕಾದವರು, ರಾಜ್ಕುಮಾರ್ ಬೇಕಾದವರು, ಪಾರ್ವತಮ್ಮ ಬೇಕಾದವರು, ಇವೆಲ್ಲರೂ ಬೇಕಾದವರು. ಕನ್ನಡ ಸಿ ಈಗ ಕನ್ನಡದ ಚಿತ್ರ ಮಾಡುವಾಗ ಕನ್ನಡ ಬಿಟ್ಟು ತಮಿಳ್ ಮಾತಾಡೋಕ್ಕಾಗತ್ತಾ? ರಣಧೀರ ಕಂಠೀರವ ಚಿತ್ರ ತೆಗೆದ್ರು, ಥಿಯೇಟ್ರ್ ಇಲ್ಲ, ನಾನೇ ಕೊಡಿಸ್ಕೊಟ್ಟೆ.
ನಟರ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ ಸರ್, ಇತ್ತೀಚೆಗಷ್ಟೇ ಶಿವರಾಜ್ ಕುಮಾರ್ ಅವ್ರಿಗೆ ಅನಾರೋಗ್ಯ ಸಮಸ್ಯೆ ಕಾಡಿತ್ತು. ಹೋಗಿ ಟ್ರೀಟ್ಮೆಂಟ್ ತಗೊಂಡು ಇವಾಗ ಆರೋಗ್ಯವಾಗಿದ್ದಾರೆ. ಅವ್ರ ಬಗ್ಗೆ ಹೇಳೋದಾದ್ರೆ ಅವ್ರ ಜೊತೆಗಿನ ಒಡನಾಟ ನಿಮ್ಮ ಜೊತೆ ಹೇಗಿತ್ತು?
ಇಲ್ಲ, ಅವರೆಲ್ಲರ ಜೊತೆಲೂ ನಾನು ಚಂದ. ಶಿವರಾಜ್ ಕುಮಾರು ನನಗೆ ಚಂದ, ಸರಿ, ಅವ್ರ ತಮ್ಮನೂ ಚಂದ, ಅವ್ರ ಅಣ್ಣೂ ನನಗೆ ಬೇಕಾದವರು, ರಾಜ್ಕುಮಾರ್ ಬೇಕಾದವರು, ಪಾರ್ವತಮ್ಮ ಬೇಕಾದವರು, ಇವೆಲ್ಲರೂ ಬೇಕಾದವ್ರೆ. ಎಲ್ಲರೂ ಎಲ್ಲರೂ ಮಾತಾಡ್ತಿದ್ರು, ಎಲ್ಲರೂ ಪ್ರೀತಿಯಿಂದಿದ್ರು, ಎಲ್ಲರೂ ಬೇಕಾದವರು. ಪಾಪ ಆರೋಗ್ಯ ಕೆಟ್ಟಿತ್ತು, ಹೋಗಿ ಬಂದಿದ್ದಾರೆ, ಒಳ್ಳೇದಾಗಲಿ ಪಾಪ. ಎಲ್ಲರೂ ಬೇಕಾದವ್ರೆ. ಇಡೀ ಅವ್ರ ಮನೆಯಲ್ಲಿ ಬೇಡ ಅನ್ನೋರೇ ಇಲ್ಲ.
ಹೇಗಿತ್ತು ನಿಮ್ಮ ಜೊತೆ ರಾಜ್ಕುಮಾರ್ ಕುಟುಂಬ?
ಚೆನ್ನಾಗಿತ್ತಲ್ಲೇ ನಮ್ಮ ಕಡೆ, ಆ ಕಡೆ ರಾಜ್ಕುಮಾರ್ ಪಾಪ. ಹ್ಞೂ, ನನ್ನ ಚೆನ್ನಾಗಿತ್ತು, ನಾವು ರಾಜ್ಕುಮಾರ ಚೆನ್ನಾಗೇ ಇತ್ತು.
ಹೇಗ್ ನಡೀತಿದ್ರು ಅಂದ್ರೆ ಈಗ ನಿಮ್ದು ಕನ್ನಡ ಹೋರಾಟನೇ, ಸೊ ಅವ್ರಿಗೂನು ಕನ್ನಡದ ಬಗ್ಗೆ ಅಷ್ಟೇ ಅಭಿಮಾನ.
ಅವ್ರ ಸಿನಿಮಾ
ಹ್ಮ್ ಅದು ಬಟ್ ಕನ್ನಡದ ಬಗ್ಗೆ ಅಭಿಮಾನ ಹೆಚ್ಚಿತ್ತಲ್ಲ.
ಕನ್ನಡ ಸಿ ಈಗ ಕನ್ನಡದ ಚಿತ್ರ ಮಾಡುವಾಗ ಕನ್ನಡ ಬಿಟ್ಟು ತಮಿಳ್ ಮಾತಾಡೋಕ್ಕಾಗತ್ತಾ?
ಅದೇ ಹೇಗಿತ್ತು ನಿಮ್ಮ ನಿಮ್ಮ ಅವರ ಜೊತೆ ಸಂಭಾಷಣೆ ಅಂತ?
ನಮ್ಮದೇನು ಬೇರೆ ಮಾತೆ ಚೆನ್ನಾಗಿತ್ತು ಪಾಪ. ಅವ್ರದ್ದೇ ಒಂದು ಸಿನಿಮಾ, ಅವ್ರ ಟೀಮು, ಅವರು ಇದು ಚೆನ್ನಾಗಿತ್ತು. ಅದರಲ್ಲೇನು ಅವತ್ತಿನ ವ್ಯವಸ್ಥೆನೇ ಬೇರೆ, ಅವತ್ತಿನ ಪರಿಸ್ಥಿತಿ ಬೇರೆ. ನಾನೇ ಹೇಳಿದ್ನಲ್ಲ, ಅವ್ರ ಚಿತ್ರಕ್ಕೆ ನಾನೇ ಥಿಯೇಟ್ರ್ ಕೊಡಿಸ್ತವನು ಅಂತ. ರಾಜ್ಕುಮಾರ್ ಥಿಯೇಟ್ರಿಗೆ ರಣಧೀರ ಕಂಠೀರವ ಚಿತ್ರ ತೆಗೆದ್ರು, ಥಿಯೇಟ್ರ್ ಇಲ್ಲ, ನಾನೇ ಕೊಡಿಸ್ಕೊಟ್ಟೆ. ಶಿವರಾಜ್ ಕುಮಾರರು ಪಾಪ ಒಳ್ಳೆಯ ನಟ, ಆ ಥರ ಕಾಯಿಲೆ ಬರಬಾರ್ದಾಗಿತ್ತು, ಕಾಯಿಲೆ ಬಂತು. ನಾವು ನಮ್ಮ ಮನಸ್ಸಿನಲ್ಲೇ ಪಾಪ ಒಳ್ಳೇದಾಗಲಿ ಅಂತ ಬೇರೆಯವ್ರ ಥರ ತಮಟೆ ಹೊಡ್ಕೊಂಡು ನಿಂತ್ಕೊಳ್ಳಿಲ್ಲ. ಒಳ್ಳೇದಾಗಲಿ ಪಾಪ, ಹೋಗಿ ಬರಲಿ, ಇದರಿಂದ ಬಂದರೆ ಒಳ್ಳೇದಾಗಲಿ ಅಂಥೇಳಿ ಮನಸ್ಸಿನಲ್ಲಿ ಅನೇಕ ಬಾರಿ ಹೇಳ್ಕೊಂಡಿದ್ದೀವಿ. ಶಿವರಾಜ್ ಕುಮಾರ್ ಇಡೀ ಅವರ ಅವ್ರ ಹೆಂಡ್ತಿ, ಅವ್ರ ಹೆಂಡ್ತಿ ಅವರ ಅಪ್ಪ ನನ್ನ ಸ್ನೇಹಿತರು ಬಂಗಾರಪ್ಪ, ಅವರೆಲ್ಲ ಭಾಳ ಸ್ನೇಹಿತರುಗಳು, ನಮ್ಮ ತೀರ ಹತ್ತಿರದವರು ಅವರು. ಅದರಿಂದ ನಾವು ಈ ಬ ಈ ಸಂದರ್ಭದಲ್ಲಿ ಅವರಿಗೆ ಒಳ್ಳೆಯದಾಗದಲ್ಲಿ ನೂರಾರು ಪ್ರಾರ್ಥನೆಗಳು ಮಾಡ್ತೀವಿ ಮನಸ್ಸಿನಲ್ಲಿ, ಒಳ್ಳೇದಾಗಲಿ ಅಂತೇಳಿ. ಒಳ್ಳೆ ನಟ, ಅವ್ರಿಗೆ ಇದಾಗಬಾರ್ದಾಗಿತ್ತು, ಆಗಿದೆ. ಭಾಳ ಸಾರಿ ಭೇಟಿ ಮಾಡಿದ್ದೀವಿ, ಆ ಡಬ್ಬಿಂಗ್ ಸಂದರ್ಭದಲ್ಲಿ ಭೇಟಿ ಮಾಡಿದ್ದೀವಿ, ಮತ್ತು ಅವ್ರ ಮಗಳು ಮದುವೆಗೆ ಕರೆಯೋಕ್ಕೂ ಬಂದಿದ್ದರು. ಇದೆಲ್ಲ ಇದೆ ಪಾಪ, ಭಾಳ ನಮ್ಮ ಅವರ ಸಂಬಂಧ ಭಾಳ ಇದೆ, ಭಾಳ ಇದೆ. ಸದ್ಯ ನಾನು ಆವತ್ತೇ ಹೇಳಿದೆ, ಆ ಆಪ್ರೇಷನ್ ಆದ ದಿವಸ ನಾವೇನು ಜನದಕ್ಕೆ ಪ್ರಚಾರ ಮಾಡೋಕ್ಕೇನು ಬೇಕಾಗಿಲ್ಲ, ನನ್ನ ಮನಸ್ಸಿನಲ್ಲೇ ಟಿ ವಿ ನೋವು ಪೇಶ್ ಒಳ್ಳೇದಾಯಿತು ಅಂತ. ಅದಕ್ಕೆ ಟಿ ವಿಯವರೆಲ್ಲ ಕರೆದು ತಮಟೆ ಹೊಡೆ ಅಂಥದ್ದೇನಿದೆ.